ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಸಂತೋಷ್ ಬಂಡಿ. ಸೊ ಇವತ್ತಿನ ಕ್ಲಾಸ್ನಲ್ಲಿ ನಾವು Consignment Account, ಸೊ ಈ ಒಂದು ಯೂನಿಟ್ದಿಂದ ಆಲ್ರೆಡಿ ಪ್ರೀವಿಯಸ್ ಕ್ಲಾಸ್ನಲ್ಲಿ ನಾವು ಕೂಡ ಕೆಲವೊಂದಷ್ಟು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿದ್ದೇವೆ. ಸೊ ಇವಾಗ ಕೂಡ ಪ್ರಾಬ್ಲಮನ್ನು ಸಾಲ್ವ್ ಮಾಡೋಣ. ಸೊ ಇದು ಯಾವ ಥರ ಪ್ರೊಸೀಜರ್ಸ್ ಫಾಲೋಅಪ್ ಮಾಡಬೇಕು, ಸೊ ಓವರಾಲ್ ನಿಮಗೆ ಇನ್ಫಾರ್ಮೇಷನ್ ನಾನು ಆಲ್ರೆಡಿ ಪ್ರೀವಿಯಸ್ ಕ್ಲಾಸಲ್ಲಿ ಕೂಡ ಹೇಳಿಕೊಟ್ಟಿದ್ದೇನೆ. ಸೊ ಅದೇ ರೀತಿ ಇವಾಗ ಕೂಡ ನಾವು ಪ್ರಾಬ್ಲಮನ್ನು ಸಾಲ್ವ್ ಮಾಡೋಣ. ಸೊ ಇನ್ನೊಂದು, ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ, ಪ್ರೆಸ್ the bell icon. ನಾವು ಮುಂದೆ ಅಪ್ಲೋಡ್ ಮಾಡುವಂಥ ಎಲ್ಲ ಕ್ಲಾಸ್ಗಳನ್ನು ಕೂಡ ನೀವು ಈಸಿಯಾಗಿ ನೋಟಿಫಿಕೇಷನ್ ಮುಖಾಂತರ ನೋಡ್ಬೋದು. ಸೊ ಹಾಗಾದರೆ ಪ್ರಾಬ್ಲಮನ್ನು ಸಾಲ್ವ್ ಮಾಡೋಣ. ಓಕೆ, ಸೊ ಫಸ್ಟ್ ಏನಿದೆ ನೋಡ್ರಿ ಪ್ರಾಬ್ಲಮ್ದಲ್ಲಿ, calculate the value of closing stock and abnormal loss from the following ಅಂತ ಹೇಳ್ತಾರೆ. ಅಂದರೆ ಇದನ್ನು ಸೊ ಈ ಥರ ಪ್ರಾಬ್ಲಮ್ ಇದೆ. ಸೊ ನೋಡ್ರಿ, 5000 kg of oil consigned at ₹16 per kg ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, freight 2000 and insurance ₹3000 paid by consignor ಅಂತ ಹೇಳ್ತಾರೆ, ಪೇಡ್ ಬೈ ಕನ್ಸೈನರ್. ನೆಕ್ಸ್ಟ್ ನೋಡ್ರಿ, expenses paid by consignee ₹700 for advertisement and ₹200 for godown rent ಅಂತ ಹೇಳ್ತಾರೆ. ಸೊ ಕನ್ಸೈನಿನೂ ಕೂಡ ಎಕ್ಸ್ಪೆನ್ಸಸ್ ಮಾಡಿದ್ದಾನೆ. ಸೊ ಅಡ್ವರ್ಟೈಸ್ಮೆಂಟ್ಗೆ 700, ನೆಕ್ಸ್ಟ್ ಗೋಡೌನ್ ರೆಂಟ್ಗೆ ಎಷ್ಟು ಮಾಡಿದ್ದಾನೆ? 200 ಮಾಡಿದ್ದಾನೆ. ಸೊ ಈ ಥರ ಇದೆ. ನೆಕ್ಸ್ಟ್ ನೋಡ್ರಿ, 750 kg of oil lost in transit ಅಂತ ಹೇಳ್ತಾರೆ. ಸೊ ಆಯಿಲ್ ಲಾಸ್ಟ್ ಆಗೈತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, ಸೇಲ್ಸ್ ಅಂತ ಕೊಟ್ಟಿದ್ದಾರೆ, 3000 kg at ₹18 per kg ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, ನಾರ್ಮಲ್ ಲಾಸ್ 250 kg ಅಂತ ಹೇಳ್ತಾರೆ. ಸೊ ಈ ಥರ ಒಂದು ಇದು ಸಿಂಪಲ್ ಪ್ರಾಬ್ಲಮ್ ಇದೆ. ಸೊ ನಾನು ನಿಮ್ಗೇನು ಪ್ರೊಸೀಜರ್ಸ್ ಹೇಳಿದೆನಲ್ಲ ಪ್ರೀವಿಯಸ್ ಕ್ಲಾಸ್ನಲ್ಲಿ, ಸೊ ಅದನ್ನೇ ನೀವು ಫಾಲೋ ಅಪ್ ಮಾಡಿರಿ. ಈ Consignment Account ಮುಗಿಯುವವರೆಗೂ ಕೂಡ ಅದೇನೇ ನೀವು ಫಾಲೋ ಅಪ್ ಮಾಡಬೇಕು. ಅಂದಾಗ ಮಾತ್ರ ನಿಮ್ಗೆ ಈಸಿಲಿ Consignment Accounts ಸಾಲ್ವ್ ಮಾಡ್ಬೋದು. ಓಕೆ, ಸೊ ಇದನ್ನು ಒಂದು ಪ್ರೊಸೀಜರ್ಸ್ ಇದೆ ಇದಕ್ಕೆ. ಸೊ ಏನು ಮಾಡ್ಬೇಕು ನಾವು? Calculation of value of closing stock ಅಂತೇಳಿ ಮೆನ್ಷನ್ ಮಾಡಬೇಕು. ಸೊ ಫಸ್ಟ್ ಏನು ಮಾಡಿರಿ, ಸೊಲ್ಯೂಷನ್ ಅಂತ ಹಾಕ್ರಿ, ಸೊಲ್ಯೂಷನ್ ಅಥವಾ ಆನ್ಸರ್ ಅಂತ ಹಾಕಬೇಕು. ನೆಕ್ಸ್ಟ್ ನೋಡ್ರಿ, calculation of value of closing stock ಅಂತ ಹಾಕಬೇಕು. ಸೊ ಪರ್ಟಿಕ್ಯುಲರ್ಸ್ ಫಾರ್ಮ್ಯಾಟ್ ಹಾಕ್ರಿ, ಒಂದು ಸಿಸ್ಟಮೆಟಿಕ್ ಆಗಿ ಕಾಣುತ್ತೆ. ಸೊ ಇಲ್ಲಿ ಕ್ವಾಂಟಿಟಿ ಅಥವಾ ಕೆಜಿ ತೆಗೆದುಕೊಳ್ಬೇಕು. ಇಲ್ಲಿ ಈ ಪ್ರಾಬ್ಲಮಲ್ಲಿ ಕೆಜಿ ಕೊಟ್ಟಿದ್ದಾರಲ್ಲ, ಕೆಜಿ ತೆಗೆದುಕೊಳ್ರಿ. ನೆಕ್ಸ್ಟ್ ಅಮೌಂಟ್ ಅಂತ ಹೇಳಿ ತೆಗೆದುಕೊಳ್ಬೇಕು. ಸೊ ಸಿಂಪಲ್ ಇದೆ. ಏನು ಮಾಡ್ಬೇಕು ನಾವು ನೋಡ್ರಿ, ಫಾರ್ಮ್ಯಾಟ್ ಇನ್ನೇನು ಹೇಳ್ತೀನಿ, ಒನ್ಸ್ ಅಗೇನ್ ರಿಮೈಂಡ್ ಮಾಡ್ಕೋರಿ ಫಾರ್ಮ್ಯಾಟ. ಫಸ್ಟ್ ಏನು ತೆಗೆದುಕೊಳ್ಬೇಕಂದ್ರೆ cost of goods send to consignment ಅಂತ ಹೇಳಿ ತೆಗೆದುಕೊಳ್ಬೇಕು. ಎಷ್ಟು ಕೆಜಿ ಎಷ್ಟು ರುಪೀಸ್ಗೆ ಮಾಡಿದಾರೆ ಅಂತ ಹೇಳಿ. ನೆಕ್ಸ್ಟ್ ಆ್ಯಡ್ ಏನು ಮಾಡ್ಬೇಕು, ಅದಕ್ಕೆ ನಾನ್ ರಿಕರಿಂಗ್ ಎಕ್ಸ್ಪೆನ್ಸಸ್ ಆ್ಯಡ್ ಮಾಡಬೇಕು. ಸೊ ಇಲ್ಲಿ ನಾನ್ ರಿಕರಿಂಗ್ ಎಕ್ಸ್ಪೆನ್ಸಸ್ನಲ್ಲಿ ಇಬ್ಬರು ಪಾರ್ಟಿ ಬರುತ್ತಾರೆ. ನೀವು ವ್ಯಾಲ್ಯೂಯೇಷನ್ ಆಫ್ ಕ್ಲೋಸಿಂಗ್ ಮಾಡುವಾಗ ಒಬ್ಬರು ಕನ್ಸೈನರ್ ಮಾಡಿರುವಂಥ ನಾನ್ ರಿಕರಿಂಗ್ ಎಕ್ಸ್ಪೆನ್ಸಸ್, ನೆಕ್ಸ್ಟ್ ಒಬ್ಬರು ಕನ್ಸೈನಿ ಮಾಡಿರುವಂಥ ನಾನ್ ರಿಕರಿಂಗ್ ಎಕ್ಸ್ಪೆನ್ಸಸ್. ಅಂದರೆ expenses paid by consignor, non recurring expenses paid by consignor, next non recurring expenses paid by consignee ಅಂತ ಹೇಳಿ ತೆಗೆದುಕೊಳ್ಬೇಕು. ಸೊ ಈ ಪ್ರಾಬ್ಲಮ್ದಲ್ಲಿ ನಾನು ನಿಮ್ಗೆ ಹೇಳ್ತೇನೆ ಯಾವ ನಾನ್ ರಿಕರಿಂಗ್ ಎಕ್ಸ್ಪೆನ್ಸಸ್ ಅದಾವೆ ಅಥವಾ ಇಲ್ಲ ಅಂತ ಹೇಳಿ ಡಿಸ್ಕಷನ್ ಮಾಡೋಣ. ನೆಕ್ಸ್ಟ್ ಏನು ಮಾಡಿರಿ, ಲೆಸ್ ನಾರ್ಮಲ್ ಲಾಸ್ ಮಾಡಿರಿ, ಲೆಸ್ ಅಬ್ ನಾರ್ಮಲ್ ಲಾಸ್ ಮಾಡಿರಿ, ನೆಕ್ಸ್ಟ್ ಅನ್ಸೋಲ್ಡ್, ನೆಕ್ಸ್ಟ್ ಸೋಲ್ಡ್ ಮಾಡಿರಿ, ನಂತರ ಅನ್ಸೋಲ್ಡ್ ಎಷ್ಟು ಕೆಜಿ ಅನ್ನೋದು ಬರುತ್ತೆ. ನೆಕ್ಸ್ಟ್ ನಾವು ಕ್ಲೋಸಿಂಗ್ ಸ್ಟಾಕ ಫೈಂಡ್ ಔಟ್ ಮಾಡ್ಬೋದು. ಸೊ ಈ ಥರ ಇದೆ ನಿಮ್ಗೆ ಫಾರ್ಮೆಟ್ ಇದೆ. ಸೊ ಇಲ್ಲಿ ಬೇಕಾದ್ರೆ ನೋಡಿರಿ, cost of goods into consignment ಇದೆ. ನೆಕ್ಸ್ಟ್ ಆ್ಯಡ್ ಏನು ಮಾಡ್ತಾರೆ, ಇದಕ್ಕೆ ನಾನ್ ರೆಕರಿಂಗ್ ಎಕ್ಸ್ಪೆನ್ಸಸ್ ಮಾಡ್ತಾರೆ. ಕನ್ಸೈನರ ಕನ್ಸೈನ್ ಇದೆ, ಎರಡು ತೆಗೆದುಕೊಳ್ಬೇಕು ಇಬ್ಬರದು. ಲೆಸ್ ನಾರ್ಮಲ್ ಲಾಸ್ ಮಾಡಿರಿ, ಲೆಸ್ ಅಬ್ನಾರ್ಮಲ್ ಲಾಸ್ ಮಾಡಿರಿ, ಲೆಸ್ ಸೋಲ್ಡ್ ಮಾಡಿರಿ. ಸೊ ಈ ಥರ ಇದೆ ಫಾರ್ಮ್ಯಾಟ್ ಇದೆ. ಸೊ ಇದನ್ನು ನೋಡೋಣ. ಸೊ ಒನ್ ಬೈ ಒನ್ ನೋಡ್ರಿ. ಫಸ್ಟಿಗೆ ಏನು ಮಾಡಬೇಕಂದ್ರೆ, ಸೊ ಇಲ್ಲಿ ನೋಡ್ರಿ ಏನು ಹೇಳಿದ್ದಾರೆ, 5000 kg of oil consigned at 16 per kg ಅಂತ ಹೇಳ್ತಾರೆ. ಅಂದರೆ ಅಂದರೆ ಕಾಸ್ಟ್ ಆಫ್ ಗೂಡ್ಸ್ ಸೆಂಡ್ ಅಂತ ಹೇಳಿ ತಗೋಬೇಕು. ಇದನ್ನ ವ್ಯಾಲ್ಯೂ ಆಫ್ ಕ್ಲೋಸಿಂಗ್ ಸ್ಟಾಕ್ ಮಾಡುವಾಗ ಏನು ಮಾಡ್ರಿ, cost of goods send to consignment 5000 kg into 16 rupees ಎಷ್ಟಾಗುತ್ತೆ ನೋಡ್ರಿ. ಇದು ಇಲ್ಲಿ 5 ಕೆಜಿಯಲ್ಲಿ ಏನು ಮಾಡ್ಬೇಕು ನಾವು, ಕೆಜಿಯಲ್ಲಿ 5000 ತೆಗೆದುಕೊಳ್ಬೇಕು. ಕ್ವಾಂಟಿಟಿ ರಿಮೂವ್ ಮಾಡ್ರನ್ನ, ಆ್ಯಕ್ಚುಲಿ ಬೇರೆ ಪ್ರಾಬ್ಲಮ್ ಇದ್ದರೆ ಕ್ವಾಂಟಿಟಿ ತೆಗೆದುಕೊಳ್ರಿ. ಇಲ್ಲಿ ಏನು ಮಾಡಿರಿ, 5000 kg ತೆಗೆದುಕೊಳ್ರಿ. ಅಮೌಂಟ್ ಎಷ್ಟಾಗುತ್ತೆ ಅದಕ್ಕೆ, 5000 ಇಂಟು 16 ಮಾಡಿದಾಗ ಅಮೌಂಟ್ ಎಷ್ಟಾಗುತ್ತೆ, 80,000 ಅಮೌಂಟ್ ಆಗುತ್ತೆ. ಸೊ ಈ ಥರ ಇದೊಂದು ಲೈನ್ ಆಯ್ತು. ಈಗ ನೆಕ್ಸ್ಟ್ ಏನು ಮಾಡಬೇಕಿನ್ನ ಪ್ರಾಬ್ಲಮ್ದಲ್ಲಿ ಆ್ಯಡ್ ಮಾಡಬೇಕು. ಆ್ಯಡ್ ಏನು ಮಾಡ್ತೀನಿ, ನಾನ್ ರಿಕರಿಂಗ್ ಎಕ್ಸ್ಪೆನ್ಸಸ್. ಇದು ಭಾಳ ಇಂಪಾರ್ಟೆಂಟ್ ನೋಡ್ರಿ. Expenses paid by consignor, non recurring expenses paid by consignor ಮಾಡಿರುವಂಥ ನಾನ್ ರಿಕರಿಂಗ್ ಎಕ್ಸ್ಪೆನ್ಸಸ್ಸು. ಸೊ ಯಾವ್ದಾವ ನೋಡ್ರಿ, ಕನ್ಸೈನರ್ ಅಷ್ಟ ಅಬ್ಸರ್ವ್ ಮಾಡ್ರಿ. ಫ್ರೈಟ್ 2000 ಇದೆ ಆ್ಯಂಡ್ ಇನ್ಶೂರೆನ್ಸ್ ರುಪೀಸ್ 3000 ಇದೆ, ಪೇಡ್ ಬೈ ಕನ್ಸೈನರ್ ಅಂತ ಹೇಳ್ತಾರೆ. ಅಂದರೆ ಫ್ರೈಟ್ 2000 ಇದೆ, ಇನ್ಶೂರೆನ್ಸ್ 3000 ಇದೆ. ಸೊ ಅವ್ನು ಗೂಡ್ಸ್ ಸೆಂಡ್ ಮಾಡುವಾಗ ಏನು ಮಾಡಿರ್ತಾನಲ್ಲ ಎಕ್ಸ್ಪೆನ್ಸಸ್, ಅವೆಲ್ಲ ನಾನ್ ರಿಕರಿಂಗ್ ಎಕ್ಸ್ಪೆನ್ಸಸ್ ಬರ್ತವೆ. ನೆಕ್ಸ್ಟ್ ಡಿಸ್ಕೌಂಟ್ ಅದು ಆಗಿರ್ಬೋದು. ಸೊ ಅವೆಲ್ಲ ಅವ ರಿಕರಿಂಗ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಇಲ್ಲಿ ಈ freight it comes under non recurring expenses, insurance it comes under non recurring expenses paid by consignor. So consignor ಮಾಡಿರುವಂಥ ಎರಡು ಎಕ್ಸ್ಪೆನ್ಸಸ್ ಇವು, ಯಾವುದು ಫ್ರೈಟ್, ನೆಕ್ಸ್ಟ್ ಇನ್ಶೂರೆನ್ಸ್. ನೋಡಿರಿ ಫ್ರೈಟ್ ಎಷ್ಟಿದೆ ನೋಡಿರಿ. ಪ್ರಾಬ್ಲಮ್ದಾಗ ಏನಿಲ್ಲ, ಏನು ಕೊಟ್ಟಿರ್ತಾರಲ್ಲ ಸೇಮ್ ಅದನ್ನೇ ಮೆನ್ಷನ್ ಮಾಡ್ಬೇಕು. ಫ್ರೈಟ 2000 ಇದೆ, ನೆಕ್ಸ್ಟ್ ಇನ್ಶೂರೆನ್ಸ್ 3000 ಇದೆ. ಸೊ ಜಸ್ಟ್ ಏನು ಮಾಡಿರಿ, ಇವನ್ನೇ ಮೆನ್ಷನ್ ಮಾಡಿರಿ.
ಫ್ರೈಟ 2000, ಇನ್ಶೂರೆನ್ಸ್ ಏನು ಮಾಡಿರಿ? 3000 ಮೆನ್ಷನ್ ಮಾಡಿರಿ. ನೆಕ್ಸ್ಟ್ ಇನ್ನೊಂದು ನೆನಪಿಟ್ಕೋರಿ, ಇಲ್ಲಿ ಇನ್ನೊಬ್ಬರು ತೆಗೆದುಕೊಳ್ಬೇಕು, ಯಾರ್ದು? ಕನ್ಸೈನಿದು ಕೂಡ ತೆಗೆದುಕೊಳ್ಬೇಕು. ಸೊ ಇಲ್ಲಿ ಕನ್ಸೈನರ್ ಮಾಡಿರುವಂಥ ನಾನ್ ರಿಕರಿಂಗ್ ಎಕ್ಸ್ಪೆನ್ಸಸ್ ಮಾತ್ರ ತೆಗೆದುಕೊಳ್ಬೇಕು, ರಿಕರಿಂಗ್ ಎಕ್ಸ್ಪೆನ್ಸಸ್ ತೆಗೆದುಕೊಳ್ಬಾರ್ದು. ಇಲ್ಲಿ ನೋಡ್ರಿ, expenses paid by consignee ₹700 for advertisement and ₹200 for godown rent ಅಂತ ಹೇಳ್ತಾನೆ. ಅಂದರೆ ಅವ ಸೆಲ್ಲಿಂಗ್ ಪರ್ಪಸ್ ಏನು ಮಾಡಿದಾನಲ್ಲ, ಗೂಡ್ಸ್ ಬಂದ ನಂತರ ಸೆಲ್ಲಿಂಗ್ ಪರ್ಪಸ್ ಮಾಡಿದಾರಂದ್ರೆ ಸೊ ಅವೆಲ್ಲ ಏನು ಬರುತ್ತೆ ಅಂದ್ರೆ, ಸೊ ಇವು ಇಲ್ಲಿದಾವಲ್ಲ, it comes under the recurring expenses. ಇವಾಗ ಕನ್ಸೈನಿ ಪೇಡ್ ಮಾಡಿದಾನು, recurring expenses paid by consignee. So ಅಡ್ವರ್ಟೈಸ್ಮೆಂಟ್ಗೆ 700 ಮಾಡಿದ್ದಾನೆ, 200 ಗೋಡೌನ್ ರೆಂಟ್ ಮಾಡಿದ್ದಾನೆ. ಸೊ ಇದು ರಿಕರಿಂಗ್ ಎಕ್ಸ್ಪೆನ್ಸಸ್. ಸೊ ಅದು ನಾವು ಏನು ಮಾಡಬಾರ್ದು ಅಂದರೆ ನಮ್ಮ ಈ ಪ್ರಾಬ್ಲಮ್ದಲ್ಲಿ ಇಲ್ಲಿ ನಾವು ವ್ಯಾಲ್ಯೂ ಆಫ್ ಕ್ಲೋಸಿಂಗ್ ಸ್ಟಾಕ್ ಮಾಡುವಾಗ ತೆಗೆದುಕೊಳ್ಬಾರ್ದು, ಬಟ್ ಮೇನ್ ಫಾರ್ಮೆಟ್ನಲ್ಲಿ ತೆಗೆದುಕೊಳ್ಬೇಕು. ನಾನು ನಿಮ್ಗೆ ಅಪ್ಕಮಿಂಗ್ ಕ್ಲಾಸಸ್ನಲ್ಲಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಹೇಳ್ತೇನೆ. ಸೊ ಇಲ್ಲಿ ಏನು ಮಾಡಿರಿ, ಟೋಟಲ್ ಎಕ್ಸ್ಪೆನ್ಸಸ್ ಎಷ್ಟಾಯಿತು, ನಾನ್ ರಿಕರಿಂಗ್ ಎಕ್ಸ್ಪೆನ್ಸಸ್ ಇಲ್ಲಿ ಕನ್ಸೈನರ್ದು ಒಬ್ಬಂದ ಆಯ್ತಲ್ಲ, ಸೊ ಎಷ್ಟಾಯಿತು ಅದ 2000 ಪ್ಲಸ್ 3000 ಮಾಡಿದಾಗ ಎಷ್ಟು ಬರುತ್ತೆ? 5000 ಅಮೌಂಟ್ ಬರುತ್ತೆ. ಮತ್ತು ಇಲ್ಲಿ ಕೆ ಜಿಯಲ್ಲಿ ಇಲ್ಲಿ ಡ್ಯಾಶ್ ಇಡಬೇಕು. ಸೊ ಯಾಕಪ್ಪ ಅಂತಂದ್ರೆ 5000 ಕೆ ಜಿಗೆ ಅವ ಎಷ್ಟು ಮಾಡಿದ್ದಾನೆ, 5000 ಕೆ ಜಿಗೆ 5000 ರುಪೀಸ್ ಅಷ್ಟು ಏನು ಮಾಡಿದಾನವ, ಎಕ್ಸ್ಪೆನ್ಸಸ್ ಮಾಡಿದಾನೆ. ಸೊ ಅದಕ್ಕಾಗಿ ಇದನ್ನು ಗ್ಯಾಪ್ ಇದನ್ನು ಇಲ್ಲಿ ಏನೂ ಇಡಬಾರ್ದು, ನಿಲ್ಲ ಅಂತ ಇಡಬೇಕು. ನೆಕ್ಸ್ಟ್ ಏನು ನೋಡ್ರಿ, ಇನ್ನು ಲೆಸ್ ಏನು ಮಾಡಬೇಕು, ನಾರ್ಮಲ್ ಲಾಸ್ ಮಾಡಿರಿ. ಸೊ ಲೆಸ್ ನಾರ್ಮಲ್ ಲಾಸ್ ಮಾಡಿರಿ. ಸೊ ಎಷ್ಟಿದೆ ನೋಡ್ರಿ ಪ್ರಾಬ್ಲಮ್ದಲ್ಲಿ, ಒಂದು ಸೆಕೆಂಡ ಅಬ್ಸರ್ವ್ ಮಾಡಿರಿ, ಪ್ರಾಬ್ಲಮ್ದಲ್ಲಿ ಅಬ್ಸರ್ವ್ ಮಾಡಿರಿ. ಪ್ರಾಬ್ಲಮ್ದಲ್ಲಿ ನಾರ್ಮಲ್ ಲಾಸ್ ಅಂತ ಎಷ್ಟಿದೆ ನೋಡ್ರಿ, ನಾರ್ಮಲ್ ಲಾಸ್ ಅಂತ ಇದೆಯಲ್ಲ, ಡೈರೆಕ್ಟಾಗಿ ಕೊಟ್ಟಿದ್ದಾರಲ್ಲ, 250 kg ಅಂತ ಕೊಟ್ಟಿದ್ದಾರೆ. ಸೊ ಇದು ನಾರ್ಮಲ್ ಲಾಸ್ 250 kg. So ಇದನ್ನೇನು ಮಾಡಬೇಕು, kg ಕಾಲಮ್ದಲ್ಲಿ ಮಾತ್ರ ಮೆನ್ಷನ್ ಮಾಡಬೇಕು. ಓಕೆ, ಸೊ kgಯಲ್ಲಿ ಮಾತ್ರ ಮೆನ್ಷನ್ ಮಾಡಬೇಕು. ಸೊ ಯಾವುದೇ ಕಾರಣಕ್ಕೂ ಅಮೌಂಟ್ ಕಾಲಮ್ದಲ್ಲಿ ಇದನ್ನ ಮತ್ತೆ ಇಂಟು ಮಾಡಿ ನೀವು ಮೆನ್ಷನ್ ಮಾಡೋಕ್ಕೆ ಹೋಗ್ಬೇಡ್ರಿ. ಸೊ ಇದು ಒಂದು ನಿಮ್ಮ ಕೀ ಪಾಯಿಂಟ್ ನೆನಪಿಟ್ಕೋರಿ. ಸೊ ನೆಕ್ಸ್ಟ್ ನೋಡ್ರಿ, 5000 kgಯಲ್ಲಿ ಲೆಸ್ 250 ಮಾಡಿದಾಗ ಎಷ್ಟು ಬರುತ್ತೆ ಅಂದ್ರೆ ನಮ್ಗೆ 4750 ಬರುತ್ತೆ. ನೆಕ್ಸ್ಟ್ 80,000ಲ್ಲಿ ಸೊ ಏನು ಮಾಡಿರಿ, 80,000ಲ್ಲಿ ಈಗ ಇನ್ನೊಂದು ಏನು ಮಾಡ್ಬೇಕು ನಾವು ಆ್ಯಕ್ಚುಲಿ ಇಲ್ಲಿ ಏನಿಲ್ಲ. ಸೊ ಒನ್ಸ್ ಅಗೇನ ಸೊ ಹಿಂಗೆ ಮಾಡ್ರಿ ಅದನ್ನ. ಫಸ್ಟ್ ಏನು ಮಾಡ್ಕೊರಿ, 5000 kg ಇದೆಯಲ್ಲ, ಸೊ ಆ್ಯಡ್ ಮಾಡಿರಿ. ಫಸ್ಟ್ ಏನು ಮಾಡಿರಿ, ಆ್ಯಡ್ ಮಾಡಿರಿ. ಆ್ಯಡ್ ನಾನ್ ರಿಕರಿಂಗ್ ಎಕ್ಸ್ಪೆನ್ಸಸ್ ಎಷ್ಟು ಮಾಡ್ಬೇಕು ಇಲ್ಲಿ. ಸೊ ಇಲ್ಲಿ ಏನಿಲ್ಲ, ಜಸ್ಟ್ ಅದನ್ನ ಕ್ಯಾರಿ ಮಾಡಿರಿ. ಎಷ್ಟು 5000 ಕ್ಯಾರಿ ಮಾಡಿರಿ. ನೆಕ್ಸ್ಟ್ ಇಲ್ಲಿ ಏನು ಮಾಡಿರಿ, ಇದು 80,000 ಪ್ಲಸ್ 5,000 ಇದೆಯಲ್ಲ, ಅಂದರೆ ಆ್ಯಡ್ ಮಾಡ್ಬೇಕು ನಾವು, ನಾನ್ ರಿಕರಿಂಗ್ ಎಕ್ಸ್ಪೆನ್ಸಸ್ ಆ್ಯಡ್ ಮಾಡ್ಬೇಕಲ್ಲ. ಸೊ ಇದು ಎಷ್ಟು ಬರುತ್ತೆ, 85,000 ಬರುತ್ತೆ, 85,000. ಸೊ ಇನ್ನು ನೆಕ್ಸ್ಟ್ ನೋಡಿರಿ, ಇನ್ನು ನಾರ್ಮಲ್ ಲಾಸ್ ಎಷ್ಟಿದೆ, ನಾರ್ಮಲ್ ಲಾಸ್ ಎಷ್ಟಿದೆ? 250 kg ಇದೆಯಲ್ಲ. ಸೊ ಇಲ್ಲಿ ನೋಡ್ರಿ, 250 kg ಇದೆ ನಾರ್ಮಲ್ ಲಾಸ್. ಸೊ ಇದೇನು ಮಾಡಿರಿ, 250 kg ತೆಗೆದುಕೊಳ್ರಿ. ಯಾವುದೇ ಕಾರಣಕ್ಕೂ ಅಮೌಂಟ್ ಕಾಲಮ್ದಲ್ಲಿ ಏನೂ ತೆಗೆದುಕೊಳ್ಬಾರ್ದು. ಸೊ ಇದನ್ನು ಟೋಟಲ್ ಮಾಡಿರಿ, ಇವಾಗ ಟೋಟಲ್ ಮಾಡಿರಿ. ಇದನ್ನು ಮಿಸ್ ಮಾಡಿದೆ, ಸೊ ಅದನ್ನು ತಗೋರಿ. 5000ದಲ್ಲಿ 250 ಲೆಸ್ ಮಾಡಿರಿ, ರಿಮೈನಿಂಗ್ ಎಷ್ಟು ಬರುತ್ತೆ? 4750 ಬರುತ್ತೆ. ನೆಕ್ಸ್ಟ್ ಇಲ್ಲಿ 85,000 ಡೈರೆಕ್ಟಾಗಿ ಇಟ್ಕೊಂಡ್ಬಿಡ್ರಿ, 85,000. ಸೊ ಯಾಕಂದರೆ ಇದು 80,000 non recurring expenses 5,000 ಮಾಡೋದ್ರಿಂದ 85,000 ಬರ್ತಲ್ಲ. ಸೊ ಅದನ್ನ ಡೈರೆಕ್ಟಾಗಿ ಇಟ್ಕೋಬೇಕು. ಸೊ ನೆಕ್ಸ್ಟ್ ಏನು ಮಾಡ್ರಿ, ನಾ ಲೆಸ್ ಅಬ್ ನಾರ್ಮಲ್ ಲಾಸ್ ಮಾಡಬೇಕು. ಸೊ ಇದು ಇಂಪಾರ್ಟೆಂಟ್ ನೋಡ್ರಿ, ಅಬ್ ನಾರ್ಮಲ್ ಲಾಸ್. ಸೊ ಇವಾಗ ಅಬ್ ನಾರ್ಮಲ್ ಲಾಸ್ ಬಗ್ಗೆ ಏನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೋ ಕೊಟ್ಟಿಲ್ಲ ನೋಡ್ರಿ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, 750 kg of oil lost in transit ಅಂತ ಹೇಳ್ತಾರೆ. ಸೊ ಆಯಿಲ್ ಹೆಂಗೈತೆ ಅಂದ್ರೆ ಲಾಸ್ಟ್ ಇನ್ ಟ್ರಾನ್ಸಿಟ್ ಅಂತ ಹೇಳ್ತಾರೆ. ಸೊ ಆ್ಯಕ್ಚುಲಿ ನಾವು ಅದನ್ನ ಕಂಟ್ರೋಲ್ ಮಾಡ್ಬೋದಾಯಿತು. ಸೊ ಅಂದ್ರೆ ಕಂಟ್ರೋಲೇಬಲ್ ಫ್ಯಾಕ್ಟರ್ ಇರ್ತಲ್ಲ, ಸೊ ಅವಕ್ಕೆ ಏನಂತಾರೆ ಅಂದ್ರೆ ಅಬ್ ನಾರ್ಮಲ್ ಲಾಸ. ಸೊ ಇಲ್ಲಿ 750 kg, 750 kg ಅಷ್ಟೇ ತೆಗೆದುಕೊಳ್ರಿ. ಸೊ ಅದಕ್ಕೆ ಒಂದು ನೆಕ್ಸ್ಟ್ ನೀವು ಇಲ್ಲಿ ನೋಡ್ರಿ, ಇಲ್ಲಿ ಅಮೌಂಟ್ ತೆಗೆದುಕೊಳ್ಬೇಕು. ನೆನಪಿಟ್ಕೋರಿ, ನಾರ್ಮಲ್ ಲಾಸ್ಗೆ ಅಮೌಂಟ್ ತೆಗೆದುಕೊಳ್ಳೋದಿಲ್ಲ, ಬಟ್ ಅಬ್ ನಾರ್ಮಲ್ ಲಾಸ್ಗೆ ಕೆಜಿದಲ್ಲಿ ತೆಗೆದುಕೊಳ್ತೇವೆ, ಅಮೌಂಟ್ ಕೂಡ ತೆಗೆದುಕೊಳ್ತೇವೆ. ಈಗ ನಮ್ಗೆ ಏನು ಸಿಕ್ಕಿದೆ? ನಮ್ಗೆ 750 kg ಅಬ್ ನಾರ್ಮಲ್ ಇದೆ. ಅಮೌಂಟ ನಾವು ಫೈಂಡ್ ಔಟ್ ಮಾಡಬೇಕು. ಸೊ ಏನು ಮಾಡಬೇಕಂದ್ರೆ ನೀವು ಕ್ಯಾಲ್ಕುಲೇಷನ್ ಆಫ್ ಅಬ್ ನಾರ್ಮಲ್ ಲಾಸ್ ಅಂತೇಳಿ ಮೆನ್ಷನ್ ಮಾಡಬೇಕು. Calculation of abnormal loss ಅಂತೇಳಿ ಮೆನ್ಷನ್ ಮಾಡಿರಿ. ಪರ್ಟಿಕ್ಯುಲರ್ಸ ಇಲ್ಲಿ ಒಂದು ಸಿಂಪಲ್ ಫಾರ್ಮ್ಯಾಟ್ ತಗೋರಿ, ಕ್ವಾಂಟಿಟಿ ಅಥವಾ ಕೆಜಿ, ಇಲ್ಲಿ ಕೆಜಿ ಅಂತ ತೆಗೆದುಕೊಳ್ರಿ. ನೆಕ್ಸ್ಟ್ ಅಮೌಂಟ್ ಅಂತ ಹೇಳಿ ತೆಗೆದುಕೊಳ್ರಿ. ನೆಕ್ಸ್ಟ್ ಲಾಸ್ ಇನ್ ಟ್ರಾನ್ಸಿಟ್ ಅಂತ ಹೇಳಿ ತೆಗೆದುಕೊಳ್ಬೇಕು. ಲಾಸ್ ಇನ್ ಟ್ರಾನ್ಸಿಟ್ ಎಷ್ಟಿದೆ, ಎಷ್ಟು ಅಬ್ ನಾರ್ಮಲ್ ಲಾಸ್ ಆಗಿದೆ? 750 kg ಆಗಿದೆಲ್ಲ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಲ್ರೆಡಿ ಪ್ರಾಬ್ಲಮ್ದಲ್ಲಿದೆ ನೋಡ್ರಿ, 750 kg lost in transit ಅಂತ ಕೊಟ್ಟಿದ್ದಾರಲ್ಲ. ಸೊ ಆಲ್ರೆಡಿ ನಾವು ಅಬ್ ನಾರ್ಮಲ್ ಅಂತೇಳಿ ತೆಗೆದುಕೊಂಡಿದ್ದೀವಿ. ಸೊ ಅದನ್ನೇ ಏನು ಮಾಡಿರಿ, ಇಲ್ಲಿಯೂ ತೆಗೆದುಕೊಳ್ರಿ. 750 kg into ಮಾಡಬೇಕು, ಇಂಟು 16 ಪರ್ kg. ಎಷ್ಟು kg, ಎಷ್ಟು ಪರ್ kg ಇದೆ ನೋಡ್ರಿ, 16 ಪರ್ kg ಇದೆಯಲ್ಲ. ಸೊ ಇದನ್ನು 16 ಪರ್ kg ಅಂತೇಳಿ ಏನು ಮಾಡ್ರಿ ನೀವು ತೆಗೆದುಕೊಳ್ಬೇಕು. ಅಂದರೆ 750 kg abnormal loss ಏನಾಗೈತಿಲ್ಲ, 16 ಪರ್ kg ಮಾಡೋದ್ರಿಂದ ನಮಗೆ ಅಮೌಂಟ್ ಎಷ್ಟು ಬರುತ್ತೆ ಇಲ್ಲಿ? 12,000 ರುಪೀಸ್ ಬರುತ್ತೆ. ಅಂದರೆ 750 kgಗೆ ಇದು 12,000 ರುಪೀಸ್ ಬರ್ತದೆ. ಇದಕ್ಕೆ ಏನು ಮಾಡಬೇಕಂದ್ರೆ ಆ್ಯಡ್ ನಾನ್ ರೆಕರಿಂಗ್ ಎಕ್ಸ್ಪೆನ್ಸಸ್ ಮಾಡಬೇಕು. ಸೊ ಇದು ಭಾಳ ಇಂಪಾರ್ಟೆಂಟ್ ಪಾಯಿಂಟ. ಇಲ್ಲಿ non recurring expenses paid by consignor ಮಾತ್ರ ಮಾಡಬೇಕು, ನೆನಪಿಟ್ಕೋರಿ, ನೆನಪಿಟ್ಕೋರಿ. ಸೊ ಕನ್ಸೈನಿದು ಮಾಡಬಾರ್ದು. ಸೊ ಇಲ್ಲಿ ಏನು ಮಾಡ್ತೀರಿ ನೀವು, ವ್ಯಾಲ್ಯೂ ಆಫ್ ಕ್ಲೋಸಿಂಗ್ ಸ್ಟಾಕ್ ಮಾಡುವಾಗ ಕನ್ಸೈನರ್ದು ಮಾಡ್ತಿದ್ವು, ಮತ್ತು ನಾವು ಕನ್ಸೈನಿದು ಕೂಡ ನಾನ್ ರೆಕರಿಂಗ್ ಎಕ್ಸ್ಪೆನ್ಸಸ್ ತೆಗೆದುಕೊಳ್ತೇವೆ. ಎಲ್ಲಿ? Value of the closing stock ಮಾಡುವಾಗ. But in case abnormal loss ಮಾಡುವಾಗ ಓನ್ಲಿ ಫಾರ್ ಕನ್ಸೈನರ್ ಮಾತ್ರ ತೆಗೆದುಕೊಳ್ಬೇಕು. ಇದನ್ನ ಯಾವಾಗಲೂ ನೆನಪಿಟ್ಕೋರಿ, ಇದು ಒಂದು ನಿಮ್ಗೆ ಕೀ ಪಾಯಿಂಟ್ಸ್.
ಸೊ ಇದನ್ನು ಯಾವ ಥರ ಮಾಡಬೇಕಂದ್ರೆ ಇಲ್ಲಿ ನೋಡ್ರಿ, ನಾನ್ ರೆಕರಿಂಗ್ ಎಕ್ಸ್ಪೆನ್ಸಸ್ ಎಷ್ಟು ಮಾಡಿದಾನವ ಕನ್ಸೈನರ್? ಆ್ಯಕ್ಚುಲಿ 5,000 ಮಾಡಿದಾನಲ್ಲ, ಇದೇ 5,000 ಇಲ್ಲೂ ತೆಗೆದುಕೊಳ್ಬೇಕು. ಅಂದ್ರೆ 5,000 ಮಾಡಿದಾನೆ ನೋಡ್ರಿ. ಅದು ಏನೇನು ಮಾಡಿದಾನೆ? 5,000 ಫ್ರೈಟ 2,000 ಮಾಡಿದ್ದಾನೆ, ಇನ್ಶೂರೆನ್ಸ 3,000 ಮಾಡಿದ್ದಾನೆ. ಸೊ ನೋಡ್ರಿ, ಇಲ್ಲಿ ಏನು ಮಾಡಬೇಕು ಈಗ ನೋಡೋಣ ಎಷ್ಟಿದೆ. 5,000 ಕನ್ಸೈನ್ ಎಕ್ಸ್ಪೆನ್ಸಸ್ ಇದೆ, ಡಿವೈಡೆಡ್ ಬೈ 5,000. ಇದೇನಿದೆ ಕ್ವಾಂಟಿಟಿ ಇದೆಯಲ್ಲ, 5,000 ಕ್ವಾಂಟಿಟಿ ಇದೆ ನೋಡಿರಿ ಇಷ್ಟ, ಅಥವಾ ಕೆಜಿ ಇದೆ. ಎಷ್ಟು ಕೆಜಿಗೆ ಡಿವೈಡೆಡ್ ಬೈ 5,000 ಇಂಟು ಏನು ಮಾಡಬೇಕು? 750 ಮಾಡಬೇಕು. ಇಂಟು 750 ಮಾಡೋದ್ರಿಂದ ನಮಗೆ ಅಮೌಂಟ್ ಎಷ್ಟು ಬರುತ್ತೆ ಅಂದರೆ 750 ಬರುತ್ತೆ. ಅದನ್ನ ಔಟ್ರ್ ಕಾಲಮ್ದಲ್ಲಿ ಇಡಬೇಕು, ಅಂದರೆ ಅಮೌಂಟ್ ಕಾಲಮ್ದಲ್ಲಿ. ನೆಕ್ಸ್ಟ್ ಅದನ್ನ ಟೋಟ್ಲಿಂಗ್ ಮಾಡಿ. ಕೆಜಿ ಅದು ಮಾಡಬಾರ್ದು, ಯಾಕಂದರೆ 750 ಕೆಜಿಗೆ ಅವ ಎಷ್ಟು ಮಾಡಿದಾನೆ ಕಾಸ್ಟ? 750 ಮಾಡಿದಾನಲ್ಲ. ಸೊ ಅದಕ್ಕಾಗಿ ಡೈರೆಕ್ಟಾಗಿ ಇದನ್ನು 750 ತೆಗೆದುಕೊಳ್ರಿ. ನೆಕ್ಸ್ಟ್ 12,000ದಾಗ ಪ್ಲಸ್ ಆ್ಯಡ್ ಮಾಡಬೇಕಲ್ಲ ನಾನ್ ರೆಕರಿಂಗ್ ಎಕ್ಸ್ಪೆನ್ಸಸ್, ಎಷ್ಟು ಮಾಡಿರಿ? 750 ಮಾಡಿರಿ, 12,750 ಬರುತ್ತೆ. So it is a abnormal loss. So ಈ ಅಮೌಂಟ್ ಏನಿದೆಯಲ್ಲ 12,750, ಸೊ ಇದು ನೀವು ಕ್ಲೋಸಿಂಗ್ ಸ್ಟಾಕ್ ಫಾರ್ಮೆಟ್ದಾಗ ತೆಗೆದುಕೊಳ್ಬೇಕು. ಇಲ್ಲಿ ತೆಗೆದುಕೊಳ್ಳೋಣ ನೋಡಿರಿ, 12,750. ಸೊ ಅಂದರೆ 750 ಕೆಜಿಗೆ 12,750 ಅಂತ ಅಬ್ ನಾರ್ಮಲ್ ಲಾಸ್ ಮಾಡಿದ್ದಾನೆ. ಸೊ ನೆಕ್ಸ್ಟ್ ಅದನ್ನ ಟೋಟ್ಲಿಂಗ್ ಮಾಡಿರಿ. 4,750 ಮೈನಸ್ 750 ಮಾಡೋದ್ರಿಂದ ಎಷ್ಟು ಬರುತ್ತೆ? 4,000 ಬರುತ್ತೆ. ನೆಕ್ಸ್ಟ್ 85,000ದಲ್ಲಿ 12,750 ಲೆಸ್ ಮಾಡಿರಿ, ಯಾಕಂದ್ರೆ ಅದು ಅಬ್ ನಾರ್ಮಲ್ ಲಾಸ ನಾವು ಲೆಸ್ ಮಾಡಬೇಕು. ಸೊ 72,250 ಬರುತ್ತೆ. ಲಾಸ್ಟಿಗೆ ಏನು ಮಾಡಿರಿ? ಲೆಸ್ ಸೋಲ್ಡ್ ಮಾಡಿರಿ. ಸೊ ಎಷ್ಟು ಕ್ವಾಂಟಿಟಿ ಸೋಲ್ಡ್ ಮಾಡಿದ ನೋಡ್ರಿ, ಅಥವಾ KG sales 3,000 kg at ₹18 per kg ಇದೆ. 18 ಪರ್ ಕೆಜಿ ಇದೆಯಲ್ಲ, ಇದು ಅಮೌಂಟ್ ಆ್ಯಕ್ಚುಲಿ ನಾವು ಫಾರ್ಮೆಟಲ್ಲಿ ತೆಗೆದುಕೊಳ್ತೇವೆ ಕನ್ಸೈನ್ಮೆಂಟ್ ಅಕೌಂಟ್ನಲ್ಲಿ. ಈಗ ಸೊ ಕ್ಲೋಸಿಂಗ್ ಸ್ಟಾಕ್ ಮಾಡುವಾಗ ಓನ್ಲಿ ನಮ್ಗೆ ಕೆಜಿ ಅಥವಾ ಕ್ವಾಂಟಿಟಿ ಅಷ್ಟೇ ತೆಗೆದುಕೊಳ್ಬೇಕು. ಅಂದರೆ 3,000 kg sold ಎಷ್ಟು ಮಾಡಿರಿ? 3,000 ಕೆಜಿದಾಗ ತೆಗೆದುಕೊಳ್ರಿ. ಅಮೌಂಟ್ ಕಾಲಮ್ನಲ್ಲಿ ಡ್ಯಾಶ್ ಇಟ್ಬಿಡ್ರಿ. ಸೊ ಇದನ್ನು 4,000ದಲ್ಲಿ ಕೆಜಿಯಲ್ಲಿ 3,000 kg less ಮಾಡೋದ್ರಿಂದ ಎಷ್ಟು ಬರುತ್ತೆ? 1,000 ಬರುತ್ತೆ. ಸೊ ಇದಕ್ಕೊಂದು ನೇಮ್ ಕೊಡಬೇಕು, 1,000ಕ್ಕೆ ಅನ್ಸೋಲ್ಡ್ ಅಂತ ಕೊಡಬೇಕು. ನೇಮ ಅನ್ಸೋಲ್ಡ್ ಎಷ್ಟು? 1,000. ಸೊ ಇನ್ನೇನು ಮಾಡಿರಿ? ಇನ್ನು ಕ್ಯಾಲ್ಕುಲೇಟ್ ಮಾಡಬೇಕು. That is value of closing stock equal to ಇಲ್ಲಿ ಅಮೌಂಟ್ ಎಷ್ಟು ಬಂದಿದೆ ನೋಡಿರಿ, 72,250 ತೆಗೆದುಕೊಳ್ರಿ. ಅಬ್ ನಾರ್ಮಲ್ ಮಾಡಿದಂತ 72,250 divided by 4,000 ಮಾಡಬೇಕು. ಡಿವೈಡೆಡ್ ಬೈ 4,000 ಇಂಟು 1,000 ಮಾಡಿದಾಗ ನಮಗೆ ಅಮೌಂಟ್ ಎಷ್ಟು ಬರುತ್ತೆ ಅಂದರೆ 18,062 ರುಪೀಸ್ ಬರುತ್ತೆ. So it is a value of the closing stock. So ಇದು ನಿಮ್ಮದು value of the closing stock ಎಷ್ಟು? 18,200, sorry, 62 rupees, 18,062 rupees ಬರುತ್ತೆ. ಸೊ ಈ ಥರ ನೀವು ಈಸಿಲಿ ಏನು ಮಾಡ್ಬೋದು ಅಂದರೆ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ಬೋದು. ಸೊ ನೀವು ಫಸ್ಟಿಗೆ ಕ್ಲಾಸ್ 1 ನೋಡಿರಿ, ಕ್ಲಾಸ್ 2 ನೋಡಿರಿ, ಕ್ಲಾಸ್ 3. ಸೊ ಈ ಥರ ಪ್ರಾಬ್ಲಮ್, ಈ ಥರ ನೀವು ಕ್ಲಾಸ್ಗಳನ್ನು ನೋಡ್ಕೋತಾ ಬಂದಾಗ ಸೊ ನೀವು ಈಸಿಲಿ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀರಿ. ಸೊ ಇದನ್ನು ನೀವು ಪ್ರಾಬ್ಲಮ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊರಿ, ನಿಮ್ಮ ಫ್ರೆಂಡ್ಸ್ ಗ್ರೂಪಿಗೆ ಕೂಡ ಶೇರ್ ಮಾಡಿರಿ. ಓಕೆ, ಸೊ ನಾವು ಮತ್ತಷ್ಟು ಕ್ಲಾಸ್ಗಳನ್ನು ಮಾಡೋಕೆ ಹೆಲ್ಪ್ ಆಗುತ್ತೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಓಕೆ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ, press the bell icon. Okay, next ಕ್ಲಾಸ್ನಲ್ಲಿ ಭೇಟಿ ಆಗೋಣ. Okay, thank you all.